ಸರ್, ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದೀರಾ ಅಂತ ವಿಚಾರ ಬಂತು. ಈ ದಿಢೀರ್ ನಿರ್ಧಾರಕ್ಕೆ ಏನ್ ಕಾರಣ?
ಸರ್, ಆ್ಯಕ್ಚುಲಿ ರಾಜರು ಮಕ್ಕಳು, ಪೊಲಿಟಿಷಿಯನ್ ಮಕ್ಕಳು, ಇಲ್ಲ ಬಿಸ್ನೆಸ್ ಮ್ಯಾನ್ ಮಕ್ಕಳು ಅವರೇ ಎಲೆಕ್ಷನ್ ಬರಬೇಕು, ಅವರೇ ಮುಂದುವರಿಬೇಕು. ಯಾಕಂತಂದರೆ ಅವ್ರ ಹತ್ರ ದುಡ್ಡಿದೆ, ಖರ್ಚು ಮಾಡೋಕ್ಕೆ ತುಂಬ ದುಡ್ಡಿರುತ್ತೆ. ಇದನ್ನ ಒಂದು ಚೇಂಜ್ ಮಾಡೋಣ ಅಂತ. ಈಗ ನಮ್ಮ ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಒಬ್ಬ ಕೇವಲ ಜರ್ನಲಿಸ್ಟಿಂದ ಅವ್ರು ಬಂದು, ಮೂಲತಃ ಹಾಸನವರು, ಹಾಸನಿಂದ ಬಂದು ಇಲ್ಲಿ ಕಂಟೆಸ್ಟ್ ಮಾಡಿ ಗೆದ್ದಿ ಮೈಸೂರಿಗೆ ಸತತ ಹತ್ತು ವರ್ಷ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಂತ ಒಳ್ಳೆ ಕೆಲಸ ಮಾಡಿರೋರ್ಗೆನೆ ತುಳ್ದಾಕೋ ಪ್ರಯತ್ನ ಮಾಡಿರೋ ಬಿ ಜೆ ಪಿಯವರು ನಾಳೆ ಇನ್ನೊಬ್ಬ ಯಾರಾದರೂ ಒಬ್ಬ ಒಳ್ಳೆ ಕೆಲಸ ಬಂದು, ಒಂದು ಬಡ ಕುಟುಂಬದಿಂದ ಬಂದು ಅವನೇನಾದ್ರು ಒಳ್ಳೆ ಕೆಲಸ ಮಾಡಿದ್ರೆ ಅವನಿಗೂ ಇದೇ ಥರ ಶೋಷಣೆ ಆಗುತ್ತೆ. ಅದರಿಂದ ನಾನೇ ಒಂದು ತೀರ್ಮಾನ ತಗೊಂಡೆ, ಗೆಲ್ತೀನೋ ಸೋಲ್ತೀನೋ ಸೆಕೆಂಡ್ರಿ ಸರ್, ಒಂದು ಪ್ರಯತ್ನ. ಯಾಕಂತಂದ್ರೆ ಪ್ರತಾಪ್ ಸಿಂಹ ಅವ್ರಿಗಾಗಿರೋ ಥರ ಬೇರೆ ಯಾರಿಗೂ ಆಗ್ಬಾರ್ದು. ಅದರಿಂದ ನಾನೇ ಮುಂದೆ ಬಂದು ಒಂದು ಪಾರ್ಟಿಸಿಪೇಟ್ ಮಾಡಿ ಜನಕ್ಕೆ ಒಂದು ತಿಳುವಳಿಕೆ ಬರಬೇಕು. ಯಾಕಂತಂದ್ರೆ ಒಬ್ಬ ಬಡ ಕುಟುಂಬದಿಂದ ಬಂದು ಅವನ ಎಲೆಕ್ಷನ್ ನಿಲ್ಬೋದು, ಅವ್ನು ಗೆಲ್ಬೋದು ಅನ್ನೋ ಉದಾಹರಣೆ ಆಗುತ್ತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಮಹಾರಾಜರು ಆಪೋಸಿಟ್ ನೀವು ಕಂಟೆಸ್ಟ್ ಮಾಡೋಣ ಅಂತ ಇದ್ದೀರಾ, ನಿಮ್ಗೆ ಅವರ ಆಪೋಸಿಟ್ ಗೆಲ್ಬೋದು ಅಂತ ಅನ್ಸುತ್ತಾ?
ಸರ್, ಮಹಾರಾಜರು ಆಳ್ವಿಕೆ ಬೇಡ ಅಂತಾನೆ ನಮ್ಮ ಸಂವಿಧಾನ ರಚನೆ ಆಗಿರೋದು. ಈಗ ಮತ್ತೆ ರಾಜರ ಆಳ್ವಿಕೆ ಬೇಕು ಅಂತ ಯಾರು ಸರ್ ಕೇಳ್ತಾರೆ? ಅವರು ರಾಜರಾಗಿದ್ದಾರೆ ಚಂದ, ಮಂತ್ರಿ ಆಸೆ ಬೇಕಾಗಿರ್ಲಿಲ್ಲ, ಬಟ್ ಏನೋ ಮಂತ್ರಿ ಆಸೆ ಪಟ್ಟು ಬಂದಿದ್ದಾರೆ. ನೋಡೋಣ, ನಾನು ಗೆಲ್ತೀನೋ ಸೋಲ್ತೀನೋ ಸೆಕೆಂಡ್ರಿ ಸರ್, ಬಟ್ ಒಂದು ಪ್ರಯತ್ನ. ಒಬ್ಬ ಸಾಮಾನ್ಯ ಪೇದೆ ಮಗ ಗೆದ್ದ ಅಂತ ಅಂದ್ರೆ ಒಂದು ಇತಿಹಾಸ ಸೃಷ್ಟಿಯಾಗುತ್ತೆ. ಅದಕ್ಕೊಂದು ಪ್ರಯತ್ನ ಹಾಕೋಣ. ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಕೆಲಸ ಸಿಕ್ಕಿದ್ರೆ ಖುಷಿ, ಇಲ್ಲ ಅಂದ್ರೆ ಇನ್ನೊಂದು ಸತಿ ಪ್ರಯತ್ನ ಪಡೋಣ.
ಚುನಾವಣೆ ಯಾವ್ದಾದ್ರು ಪಕ್ಷದಿಂದ ಆಫರ್ ಬಂದಿದ್ಯಾ ಅಥವಾ ನೀವು ಹೇಗೆ ಸ್ಪರ್ಧೆ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಆ್ಯಕ್ಚುಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಮುಂದೆ ಯಾರಾದರೂ ನನಗೆ ಸಪೋರ್ಟ್ ಮಾಡಬೇಕು ಅಂತಂದರೆ ನಾನು ಎಲ್ಲರ ಸಪೋರ್ಟು ತಗೋತೀನಿ. ಬಿ ಜೆ ಪಿ ಅವರೇ ನನಗೆ ಸಪೋರ್ಟ್ ಮಾಡಿದ್ರು ನಾವು ಸಪೋರ್ಟ್ ತಗೋತೀನಿ, ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡಿದ್ರು ಸಪೋರ್ಟ್ ತಗೋತೀನಿ, ನನಗೆ ಯಾರು ಸಪೋರ್ಟ್ ಮಾಡಿದ್ರು ಸಪೋರ್ಟ್ ತಗೋತೀನಿ. ಯಾಕಂತಂದರೆ ನನಗೊಂದು ಇಂಟೆನ್ಷನ್ ಇದೆ, ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಒಂದು ಆಸಕ್ತಿ ಇದೆ, ಜನಗಳಿಗೆ ಒಳ್ಳೇದು ಮಾಡಬೇಕು, ನನ್ನಿಂದ ಒಂದು ಬದಲಾವಣೆ ಆಗಬೇಕು. ಯಾಕಂತಂದರೆ ಪ್ರತಾಪ್ ಸಿಂಹ ಅವರು ನೀವೇ ನೋಡಿರ್ಬೋದು, ತುಂಬ ಕೆಲಸಗಳನ್ನ ಪ್ರಾರಂಭ ಮಾಡಿದ್ದಾರೆ. ಆದರೆ ಅದು ಕಂಟಿನ್ಯೂ ಆಗ್ಬೇಕಂತಂದ್ರೆ ನಮ್ಮಂಥವ್ರು ಯಾರಾದರೂ ಬರಬೇಕು. ಈಗ ರಾಜರು ಅವರೇ ಅವ್ರದ್ದೇ ಆದ ಬ್ಯುಸಿಲಿ ಇಟ್ಬಿಡ್ತಾರೆ, ಇನ್ನು ನಿಮಗೆ ಗೊತ್ತು ಬೇರೆ ಯಾರು ಬರೋರು ಅಷ್ಟು ರೀತಿಲಿ ಬೆಳವಣಿಗೆ ಡೆವಲಪ್ಮೆಂಟ್ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಬಟ್ ನನ್ನ ಪ್ರಯತ್ನ ನಿಷ್ಠೆಯಿಂದ ಕೆಲಸ ಮಾಡ್ತೀನಿ. ಒಂದೇ ಒಂದು ಅವಕಾಶ ಜನಗಳು ನನಗೆ ಕೊಟ್ಟರೆ, ಮೈಸೂರು ಕೊಡಗು ಜನಗಳು ನನಗೆ ಕೊಟ್ಟರೆ.
ಎಲೆಕ್ಷನ್ ನಿಲ್ಬೇಕು ಅಂತ ನಿಮ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದೀರಾ ಅಂತ ಕೇಳಿದೆ, ಹೌದಾ?
ಹೌದು ಸರ್, ಆ್ಯಕ್ಚುಲಿ ಕೆಲಸ ನಾನು ಮತ್ತೆ ತಗೋತೀನಿ. ಬಟ್ ಈ ಎಲೆಕ್ಷನಲ್ಲಿ ನನಗೊಂದು ಕೆಲಸ ಸಿಕ್ಕಿದ್ರೆ ಇದು ನನಗೊಂದು ಕೆಲಸನೇ. ಇಲ್ಲೂ ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ, ಅಪ್ಲಿಕೇಶನ್ ಹಾಕ್ತೀನಿ. ನನ್ನ ಬರ್ಡೇ ದಿನನೇ ಏಪ್ರಿಲ್ ಮೂರನೇ ತಾರೀಕು ಅಪ್ಲಿಕೇಶನ್ ಹಾಕ್ತೀನಿ. ಸೊ ಸಿಗುತ್ತೋ ಬಿಡುತ್ತೋ ನನಗೊತ್ತಿಲ್ಲ, ಪಾರ್ಟಿಸಿಪೇಷನ್ is important. ಎಲ್ಲರೂ ಹೇಳ್ತಾರೆ ಒಂದು ಸತಿ ಪಾರ್ಟಿಸಿಪೇಟ್ ಮಾಡಿ, ಗೆಲ್ಲೋದು ಸೋಲೋದು ಸೆಕೆಂಡ್ರಿ. ಆದರೆ ನಿಜ ಹೇಳ್ತೀನಿ ಸರ್, ಒಂದು ನನ್ನಿಂದ ಒಂದು ಬದಲಾವಣೆ ಆಗುತ್ತೆ. ಮುಂದೆ ತುಂಬ ಜನ ಬಡವ್ರ ಮಕ್ಕಳು ಮುಂದೆ ಬರ್ತಾರೆ. ಆಮೇಲೆ ಎಲ್ಲರೂ ಯಾರ್ಯಾರು ಟ್ಯಾಲೆಂಟ್ ಇರುತ್ತೆ, ಯಾರ್ಯಾರು ಒಳ್ಳೆ ಕೆಲಸ ಮಾಡಬೇಕು, ಅವರೆಲ್ಲರೂ ಮುಂದೆ ಬಂದು ಧೈರ್ಯವಾಗಿ ಎಲ್ಲರೂ ಮುಂದೆ ತೊಡೆ ತಟ್ಟಿ ನಿಂತ್ಕೋತಾರೆ. ನಾನು ಯೂತ್ಸ್ಗೆಲ್ಲ ಒಂದು ಮೆಸೇಜ್ ಕೊಡಬೇಕು ಅಂತ ಇದ್ದೀನಿ. ಏನಂತಂದ್ರೆ, ರಾಜರು ಮಕ್ಕಳು, ಪೊಲಿಟಿಷಿಯನ್ ಮಕ್ಕಳು, ಇಲ್ಲ ಬಿಸ್ನೆಸ್ ಮ್ಯಾನ್ ಮಕ್ಕಳು ಅವರೇ ಎಲೆಕ್ಷನ್ ಬರಬೇಕು, ಅವರೇ ಮುಂದುವರಿಬೇಕು. ಯಾಕಂತಂದ್ರೆ ಅವ್ರ ಹತ್ರ ದುಡ್ಡಿದೆ, ಖರ್ಚು ಮಾಡೋಕೆ ತುಂಬಾ ದುಡ್ಡಿರುತ್ತೆ. ಯಾವಾಗ್ಲೂ ರಾಜಕಾರಣಿ ಹಿಂದೆ ಜೈ ಅಂತ ಹೋಗ್ಬೇಡಿ, ಅಥವಾ ಯಾರು ದುಡ್ಡಿರೋರ್ ಹಿಂದೆ ದುಡ್ಡುಗೋಸ್ಕರ ಕೊಡೋ ಚಿಲ್ಲರೆ ಕಾಸುಗೋಸ್ಕರ ಹೋಗ್ಬೇಡಿ. ನೀವೇ ಒಬ್ಬ ಯುವಕ ಆಗಿ ನಿಮ್ಗೆ ಮಾಡಕ್ಕೆ ತುಂಬಾ ಉತ್ಸಾಹ ಇರುತ್ತೆ, ತುಂಬಾ ಪ್ರತಿಭೆ ಇರುತ್ತೆ, ಜನಗಳಿಗೆ ನೀವು ಒಳ್ಳೇದ್ ಮಾಡ್ಬೋದು. ನೀವು ಎಲೆಕ್ಷನ್ ಕಂಟೆಸ್ಟ್ ಮಾಡಿ, ಟ್ರೈ ಮಾಡಿ. ಯಾಕಂತಂದ್ರೆ ಪ್ರತಿಯೊಬ್ರಿಗೆ ಅವ್ರದೇ ಆದಂತ ನಾಲೆಡ್ಜ್ ಇರುತ್ತೆ. ಈಗ ಎ ಬಿ ಸಿ ಡಿ ಬರ್ದೇ ಇರೋರೆಲ್ಲ ಎಲೆಕ್ಷನ್ ನಿಲ್ಲೋ ತರ ಆಗಿದೆ. ತುಂಬಾ ಜನ ಎಜುಕೇಟೆಡ್ ಯುವಕರಿದ್ದೀರಾ, ಬಂದು ಸ್ಪರ್ಧೆ ಮಾಡಿ ನಮ್ಮ ಭಾರತ ಮತ್ತು ನಮ್ಮ ನಾಡು ನುಡಿಯನ್ನ ಉಳ್ಸೋಣ, ಒಂದು ಬದಲಾವಣೆ ತರೋಣ.